ಅಭ್ಯರ್ಥಿಗಳು ತಮಗೆ ಸಾಮರ್ಥ್ಯ ಇಲ್ದಿರ ಬಿಜೆಪಿಯಲ್ಲಿ ಮೋದಿ ನೋಡಿ ಮಕ ಓಟ್ ಹಾಕಿ, ಮೋದಿ ನೋಡಿ ಓಟ್ ಹಾಕಿ ಅಂತ ಹೇಳ್ತಾ ಇದ್ದಾರೆ ವಿನಃ.
ಎಲ್ಲ 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಯಾರಿಗೂ ಅನುಕೂಲ ಆಗೋರ್ಗೆ ಆಗ್ತಾ ಇದೆ. 10% ಜನಕ್ಕೆ ಅನುಕೂಲ ಆಗ್ಬೋದು, 90% ಜನಕ್ಕೆ ಅನುಕೂಲ ಆಗ್ತಾ ಇದೆ.
ಈ ಬಿಜೆಪಿನವರು ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ಪ್ರೈವೇಟ್ ಆರ್ಗನೈಸೇಷನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಬಿಜೆಪಿಗೆ ಧಿಕ್ಕರಿಸ್ತೀವಿ, ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಕಾಂಗ್ರೆಸ್ ಗ್ಯಾರಂಟಿ ನಾನು MH ಕುಡಿತಾ ಇದ್ರು 120 ರೂಪಾಯಿ ಇದ್ದಿದ್ದು, ಇವತ್ತು MH 280 ರೂಪಾಯಿ ಆಗಿದೆ. ನಮ್ಮ ಹೆಂಗಸರು ಕಿತ್ತು, ನಮ್ಮ ಹೆಂಗಸರು ದುಡ್ಡು, ನನ್ನ ದುಡ್ಡು ಕಿತ್ತು ನಮ್ಮ ಹೆಂಗಸರಿಗೆ ಕೊಡ್ತಾ ಇದ್ದಾರೆ. ನನ್ನ ದುಡ್ಡು ಏನು ಅವರೇನು ಕೊಡೋದು?
ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಬಂದರೆ ಒಳ್ಳೇದಾಗುತ್ತೆ. ಯಾಕಂತಂದರೆ ನಮ್ಮ karnataka ದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಶಿಕ್ಷಣ ವ್ಯವಸ್ಥೆ ಹಾಳಾಗಿದೆ, ಮಕ್ಕಳು ಚೆನ್ನಾಗಿ ಓದ್ಕೊಳಕ್ಕಾಗ್ತಿಲ್ಲ. ಧರ್ಮ ಧರ್ಮ ಹಿಂದೂ ಮುಸ್ಲಿಂ ಅಂತ ವ್ಯವಸ್ಥೆ ಹಾಳು ಮಾಡಿದ್ದಾರೆ.
ಗ್ಯಾರಂಟಿಗಳಿಂದ ನಮ್ಮ ದುಡ್ಡು ನಮಗೆ ಕೊಡ್ತಾ ಇರೋದು ಅವರು. ಅವ್ರ ದುಡ್ಡೇನು ಅವ್ರ ಅಪ್ಪನ ಮನೆಯಿಂದ ನಮ್ಗೆ ಏನು ತಂದು ಕೊಡ್ತಾ ಇಲ್ಲ.
ನಮ್ಮ ಮತ ಸಂವಿಧಾನ ರಕ್ಷಣೆ ಯಾರು ಮಾಡ್ತಾರೋ ಜಾತ್ಯತೀತವಾಗಿ ಯೋಚನೆ ಮಾಡಿ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥವ್ರು ನಮ್ಮ ಮತ.
ಇವರು ಗ್ಯಾರಂಟಿ ಅಂತ ಕೊಟ್ಟು ಮನುಷ್ಯರನ್ನ ಮರಳು ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ.
15 ಲಕ್ಷ ತಂದು ಕೊಟ್ಟಿದ್ರೆ ಅವ್ನು ಒಪ್ಕೊತಾ ಇದ್ವಿ, ಸ್ವಿಸ್ ಬ್ಯಾಂಕಲ್ಲಿ ದುಡ್ಡಿದೆ ತಗೊಂಡು ಕೊಡ್ತೀವಿ ಅಂತ.
ಪ್ರಜಾಪ್ರಭುತ್ವದ ಹಬ್ಬ 18ನೇ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ VarthaBharati ಚಾನೆಲ್ನ ಮತದಾರರ ಮನದಾಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು CV Nagaraj, Kolar. Ticket ಹಂಚಿಕೆಯಲ್ಲಿ ತೀವ್ರ ಕುತೂಹಲ ಕೆರಳಿಸಿದ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಕೊನೆಗೂ ಪ್ರಮುಖ ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನು ಅಂತಿಮಗೊಳಿಸಿದೆ. NDA ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ನ ಎಂ ಮಲ್ಲೇಶ್ ಬಾಬು, ಕಾಂಗ್ರೆಸ್ ಅಭ್ಯರ್ಥಿಯಾಗಿ KV Gautam ನಡುವೆ ತೀವ್ರ ಜಿದ್ದಾಜಿದ್ದಿ ಇದ್ದು, ಬನ್ನಿ ಕ್ಷೇತ್ರದ ಮತದಾರರ ಮನದಾಳದಲ್ಲಿ ಏನಿದೆ ಎಂದು ಅವರನ್ನೇ ಕೇಳಿ ತಿಳಿದುಕೊಳ್ಳೋಣ.
ನಮ್ಮ ಮತ ಕಾಂಗ್ರೆಸ್ಗೆ.
ಯಾಕೆ?
ಕಾಂಗ್ರೆಸ್ ಬಂದರೆ ಅಭಿವೃದ್ಧಿ ಆಗುತ್ತೆ, ಬಡವ್ರ ಪಕ್ಷ ಅದು, ಬಡವರಿಗೆಲ್ಲ ಅಭಿವೃದ್ಧಿ ಆಗುತ್ತೆ. ದೊಡ್ಡ ದೊಡ್ಡವರೆಲ್ಲ ಹೇಳ್ಬೋದು BJP ಬರ್ತದೆ ಅಂತೇಳಿ. ಅದು BJP ಬಂದರೆ ದೊಡ್ಡ ದೊಡ್ಡವ್ರಿಗೆ ಮಾತ್ರನೇ, ಚಿಕ್ಕವ್ರಿಗೇನು ಅಭಿವೃದ್ಧಿ ಆಗಲ್ಲ. ಸಣ್ಣ ಪಣ್ಣ ಅಭಿವೃದ್ಧಿ ಆಗಬೇಕಂದ್ರೆ ಕಾಂಗ್ರೆಸ್ ಬರಬೇಕು.
NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು sir, BJP JDS alliance ಕ್ಯಾಂಡಿಡೇಟ್ಗೆ.
ಏನು ವಿಶೇಷ, ಯಾಕೆ NDAಗೆ ಆಗ್ತಾ ಇದೆ
ಸರ್? ಕೋಲಾರಲ್ಲಿ ಇಂಪ್ರೂವ್ಮೆಂಟ್ ಏನಾಗ್ತಾ ಇದೆ ಅಂದರೆ, ಅದು ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಮಲ್ಲೇಶ್ ಬಾಬು ಅವ್ರಿಗೆ ಇವರು ಸಂಸದ ಮುನ್ಸ್ವಾಮಿ ಅವ್ರು ಗೆದ್ದಿದ್ರು. ಸೊ ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾರೆ BJP ಕಡೆಯಿಂದ. ಸೊ ನಾವು BJPಗೆ ಮತ ಹಾಕ್ತಾ ಇದ್ದಿದ್ದು. ಸೊ ಇವಾಗ ಮೈತ್ರಿ ಆಗಿರೋದ್ರಿಂದ ಸೊ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರಿಗೆ ಹಾಕ್ತೀವಿ ಸರ್. ಸರ್, ಕಾಂಗ್ರೆಸ್ ಅನುಕೂಲ ಏನು ಅಂದರೆ, ಸೊ ರಾಜಕೀಯ ಅಂದ್ರೆ ಇಲ್ಲಿಂದ ತೆಗೆದು ಅಲ್ಲಿ ಹಾಕೋದು, ಅಲ್ಲಿಂದ ತೆಗೆದು ಇಲ್ಲಿ ಹಾಕೋದೇ ಇರುತ್ತೆ. ಸೊ ಏನಂದರೆ ಒಂದು ರೇಂಜಿಗೆ ಲೆಕ್ಕ ಹಾಕ್ಕೊಂಡ್ರೆ ಇವರು ಗ್ಯಾರಂಟಿ ಅಂತ ಕೊಟ್ಟು ಮನುಷ್ಯರನ್ನ ಮರಳು ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಸೊ BJP ಒಂದು ರೀತಿ ಒಂಥರ ಅರ್ಥ ಮಾಡಿಕೊಂಡು ಬಡವ್ರಿಗೆ ಸ್ಪಂದನೆ ಮಾಡ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಕಾಂಗ್ರೆಸ್ಗೂ BJPಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು.
ಅಮ್ಮ, ಈ ಸಾರಿ ನಿಮ್ಗೆ ಮತ ಯಾರಿಗೆ?
ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್ಗೆ?
ನಮ್ಗೆ ಒಳ್ಳೇದು ಮಾಡಿದ್ದಾರೆ, ಅದಕ್ಕೆ ಎಲ್ಲ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಏನೇನು ಬೇಕೋ ಎಲ್ಲ ಔಷಧಿಗಳು ಮಾಡಿದ್ದಾರೆ, ಫ್ರೀ ಮಾಡವ್ರೆ ಬಸ್ಸುಗಳು, ನಮ್ಗೆ ಅನುಕೂಲ ಮಾಡಿದ್ದಾರೆ ಕಾಂಗ್ರೆಸ್ಸು, ನಾವು ಕಾಂಗ್ರೆಸ್ಗೆ ಆವತ್ತಿಂದ ಹಾಕ್ತಾ ಇದ್ದೀರಿ, ಅದನ್ನೇ ಹಾಕ್ತಾ ಇದ್ದೀವಿ.
ಬಿಜೆಪಿ.
ಬಿಜೆಪಿಗೆ ಏನು ವಿಶೇಷ? ಬಿಜೆಪಿಗೆ
ಮೋದಿ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಸೌಲಭ್ಯಗಳು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಬಿಜೆಪಿಗೆ ಹಾಕ್ಬೇಕಂತ ಫಸ್ಟ್ ಟೈಮ್ ವೋಟ್ ಹಾಕ್ತಾ ಇರೋದು, ಅದಕ್ಕೆ ಬಿಜೆಪಿಗೆ ಹಾಕ್ತಾ ಇದ್ದೀವಿ.
ಮೋದಿ ಏನೇನು ಒಳ್ಳೇದು ಮಾಡಿದ್ದಾರೆ?
ಎಲ್ಲ ಒಳ್ಳೇದೇ ಮಾಡ್ತಾ ಇದ್ದಾರೆ.
ಎಲ್ಲ ಅಂದ್ರೆ ಏನು?
ನಮ್ಮ ದೇಶಕ್ಕೆ ಏನೇನು ಬೇಕಾಗಿದ್ದಾರೆ ಅದೆಲ್ಲ ಮಾಡ್ತಾ ಇದ್ದಾರೆ. ಫ್ರೀ ಬಸ್ ಕೊಟ್ಟು ಎಲ್ಲರಿಗೂ ಏನು ಕೊಡ್ತಾ ಇದ್ದಾರೆ ಸರ್? ಏನು ಕೊಡ್ತಾ ಇಲ್ಲ ಅಲ್ವಾ? ಎಲ್ಲ ಲಾಸಲ್ಲೇ ಇದೆ ಅಲ್ವಾ?
ಫ್ರೀ ಬಸ್ಸಿಂದ ನಿಮ್ಗೆ ಅನುಕೂಲ ಆಗಿಲ್ವಾ?
ಯಾವುದು ಇಲ್ಲ ಸರ್.
ಕಾಂಗ್ರೆಸ್ಗೆ ಸರ್ ಅನುಕೂಲ ಚೆನ್ನಾಗಿದೆ, ಹೆಣ್ಮಕ್ಳಿಗೆಲ್ಲ ಚೆನ್ನಾಗಿದೆ. ಇದು ಜಾತಿ ಮತ ಭೇದ ಏನಿಲ್ಲ, ಅದು ಚೆನ್ನಾಗಿದೆ ಸರ್.
ಸರ್ಕಾರ ಚೆನ್ನಾಗಿ ನಡೆಸ್ತಾನೆ.
ಸರ್ಕಾರ ನಡೆಸ್ತಾರೆ, ಜನಕ್ಕೆ ಏನು ಮಾಡಿದ್ದಾರೆ?
ಜನಕ್ಕೆ ಏನು ಮಾಡದಿದ್ರು ಹೋಗಲಿ, ನಮ್ಮ ಇದನ್ನ ಸಾಕ್ತಾನೆ, ದೇಶ ರಕ್ಷಣೆ ಮಾಡ್ತಾನಲ್ಲ ಅನ್ನೋದಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ಕಾಂಗ್ರೆಸ್ ಏನು ಮಾಡಿಲ್ಲ ಹಂಗಾರೆ?
ಕಾಂಗ್ರೆಸ್ ಮಾಡ್ಯವ್ರೆ, ಎಲ್ಲ ಹೆಂಗಸ್ರು ಕೊಟ್ಟು ಕಳ್ಸ್ಯಾವ್ರೆ.
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ಗೆ ಅಂದರೆ ಅವರು ಎಲ್ಲ ರೀತಿಯಲ್ಲೂ ಸಾಮಾನ್ಯ ಜನಗಳಿಗೆ ಅನುಕೂಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬ್ಯಾಂಕ್ನ ರಾಷ್ಟ್ರೀಕೃತ ಮಾಡಿದರು, ಸರ್ಕಾರಿ ಸಂಸ್ಥೆಗಳನ್ನ ಡೆವಲಪ್ಮೆಂಟ್ ಮಾಡ್ತಾಯಿದ್ರು. ಈ BJPನವರು ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ಪ್ರೈವೇಟ್ ಆರ್ಗನೈಸೇಷನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು BJPಗೆ ಧಿಕ್ಕರಿಸ್ತೀವಿ, ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ನಮ್ಮ ಓಟು BJPಗೆ. BJPಯಲ್ಲಿ ಯಾವುದೇ ಸಿಂಬಲ್ ನಿಲ್ಕೊಂಡ್ರು, ಯಾವುದೇ ಒಂದು ಗುರುತಿದ್ರು ನಾವು ಹಾಕೋದು BJPಗೆ.
ಏನು
ಕಾರಣ ಏನಂತಂದರೆ, ನಮ್ಮ ದೇಶ ಕಾಯಬೇಕಾದ್ರೆ ಮೋದಿಯವ್ರು ಬಿಟ್ಟರೆ ಬೇರೆ ಯಾರ ಕೈಯಲ್ಲೂ ಆಗಲ್ಲ. ಅದು ದೇಶ ಫಸ್ಟು, ಆಮೇಲೆ ಉಳಿದಿದ್ದೆಲ್ಲ ನೆಕ್ಸ್ಟು. ಇವು ಏನು ಪುಲ್ವಾಮಾ ದಾಳಿ ಮಾಡಿದ್ರು, ಅವ್ರಿಗೇನು ಕೆಲಸ ಕೊಟ್ಟರು? ತಿರುಗಿ ನಮ್ಮ 370 ಆಕ್ಟ್ ತೆಗೆದ್ರಲ್ಲ, ಅದೊಂದು ಸಾಲದ ಜನಕ್ಕೆ ಬೇಜಾನ್ ಮಾಡಿದ್ದಾರೆ. ಮಾಡಿಲ್ಲ ಅಂತ ಅನ್ನೋದಲ್ಲ, ದೇಶಕ್ಕೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಜನಕ್ಕೆ ಬರ್ತದೆ.
ಈ ದೇಶದಲ್ಲಿ ನಡೀತಂತಹ ಡಿಕ್ಟೇಟರ್ಶಿಪ್ಪನ್ನು ಹೋಗಲಾಡಿಸಬೇಕು ಅಂತ ಕೇಳಿದ್ರೆ ನಾವೆಲ್ಲ ಕೂಡ ಅನಿವಾರ್ಯವಾಗಿ ಇವತ್ತು ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಆಯ್ಕೆ ಕಾಂಗ್ರೆಸ್ ಆಗಿರ್ತದೆ. ಅಭ್ಯರ್ಥಿಗಳು ತಮಗೆ ಸಾಮರ್ಥ್ಯ ಇಲ್ದಿರೋ BJPಯಲ್ಲಿ ಮೋದಿ ನೋಡಿ ಮಕ ಓಟ್ ಹಾಕಿ, ಮೋದಿ ನೋಡಿ ಓಟ್ ಹಾಕಿ ಅಂತ ಹೇಳ್ತಾ ಇದ್ದಾರೆ ವಿನಃ ಅವ್ರಿಗೆ ಫೇಸ್ ವ್ಯಾಲ್ಯೂ ಇಲ್ದಿರ ಯಾರಿಗೆ ಕ್ಯಾಂಡಿಡೇಟ್ಗಳಿಗೆ.
ಸರ್, NDA ಬಂದರೆ ಒಳ್ಳೇದಂತ ಅನಿಸ್ತೈತೆ.
ಯಾಕೆ ಸರ್?
ಯಾಕೆ ಅಂತಂದರೆ ನಮ್ಮ ಕಣ್ಣಿಗೆ ಕಾಣಂಗೆ ಭ್ರಷ್ಟಾಚಾರ ಅನ್ನುವಂಥದ್ದು ಕಾಣ್ತಾ ಇಲ್ಲ. ಆಮೇಲೆ ಆಡಳಿತದಲ್ಲಿ ಬಿಗಿ ಇದೆ. ಆಮೇಲೆ ಅಧಿಕಾರ ಕೇಂದ್ರ ಒಂದು ಕಡೆ ಇರಬೇಕು ಯಾವತ್ತೂ ಕೂಡ. ಅಧಿಕಾರ ಕೇಂದ್ರಗಳು ಜಾಸ್ತಿ ಇದ್ದಷ್ಟು ಅಭಿವೃದ್ಧಿ ಕೆಲಸಗಳು ಜಾಸ್ತಿ ಆಗೋದಿಲ್ಲ. ಮತ್ತು ಅಧಿಕಾರಿ ಶಾಹಿ ಇದೆಯಲ್ಲ, ಅದ್ರ ಮೇಲೆ ಹಿಡ್ತಾ ಇರೋದಿಲ್ಲ. ಸೊ ಅದನ್ನು ನೋಡಿದಾಗ 10 ವರ್ಷಗಳಿಂದ ನಾವು ಅದನ್ನು ಗಮನಿಸಿದಾಗ ಪ್ರಧಾನಿ ಮೋದಿ ಅವರು ಬಂದರೆ ದೇಶಕ್ಕೆ ಅನುಕೂಲ ಆಗುತ್ತೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ಬಂದಿದೆ.
ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಬಂದರೆ ಒಳ್ಳೇದಾಗುತ್ತೆ. ಯಾಕಂತಂದ್ರೆ ನಮ್ಮ karnataka ದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಶಿಕ್ಷಣ ವ್ಯವಸ್ಥೆ ಹಾಳಾಗಿದೆ, ಮಕ್ಕಳು ಚೆನ್ನಾಗಿ ಓದ್ಕೊಳಕ್ ಆಗ್ತಿಲ್ಲ. ಧರ್ಮ ಧರ್ಮ ಹಿಂದೂ ಮುಸ್ಲಿಂ ಅಂತ ವ್ಯವಸ್ಥೆ ಹಾಳು ಮಾಡಿದ್ದಾರೆ, ರಾಜಕೀಯ ವ್ಯವಸ್ಥೆ ಹಾಳು ಮಾಡಿದ್ದಾರೆ, ಈ ಥರ ಎಲ್ಲ ಹಾಳು ಮಾಡಿದ್ದಾರೆ ಬಿಜೆಪಿ ಸರ್ಕಾರ ನಮ್ಮ ರಾಜ್ಯದಲ್ಲಿ. ಹಾಗಾಗಿ ಕಾಂಗ್ರೆಸ್ ಬಂದರೆ ಒಳ್ಳೇದು. ಬಡವರಿಗೆ ಪಾಪ 2000 ರೂಪಾಯಿ ಬಿಟ್ಟಿ ಯೋಜನೆ ಅಂತಾರೆ, 2000 ರೂಪಾಯಿ ತಿಂಗಳ ತಿಂಗಳ ಕೊಡೋದ್ರಿಂದ ಬಡ ಮಕ್ಕಳು ಪಾಪ ಮೊನ್ನೆ ನಮ್ಮ ಕಲಾ ವಿಭಾಗದಲ್ಲಿ ಆ 2000 ರೂಪಾಯಿದಿಂದ ಓದಿ ಒಳ್ಳೆ ಬುದ್ಧಿವಂತ ಆಗಿ ರ್ಯಾಂಕ್ ತಗೊಂಡಿದ್ದಾನೆ. ರಾಹುಲ್ ಗಾಂಧಿ ಅವರು ಒಂದ್ಸತಿ ಬಂದಿಲ್ಲ, ಅವರು ಎಜುಕೇಟೆಡ್, ನರೇಂದ್ರ ಮೋದಿ ಎಜುಕೇಟೆಡ್ ಅಲ್ಲ. ಆದರೂ ಕೂಡ ನಮ್ಮ ನರೇಂದ್ರ ಮೋದಿ ಅವರು SBI ಹಗರಣದಲ್ಲಿ ಅತಿ ಹಗರಣ ನಡೆದಿದೆ, ಬಾಂಡ್ election ಬಾಂಡಲ್ಲಿ, ಅದೆಲ್ಲ ಗೊತ್ತಾಗುತ್ತೆ ಜನಕ್ಕೆ ಏನಂತ ಅಂತ. ಹಂಗೆ ಕಾಂಗ್ರೆಸ್ ಬಂದರೆ ರಾಹುಲ್ ಗಾಂಧಿ ಅವರು ಎಜುಕೇಟೆಡ್, ಅವ್ರು ಒಂದ್ಸಲ ನೋಡಿದ್ರೆ ನಮಗೂ ಒಳ್ಳೇದಾಗುತ್ತೆ ಅನ್ನೋದು.
ಸರ್, ನಮ್ಮ ಅಭ್ಯರ್ಥಿ ಮೋದಿಯವರು ಇರೋವರೆಗೂ ಮೋದಿಯವರೇ ಬರಬೇಕಂತ ಒಂದು ಆಸೆ. ದೇಶ ಡೆವಲಪ್ಮೆಂಟ್ ಆಗಬೇಕಂದ್ರೆ ಅವರು ಮತ್ತು ಅವರ ಸಹಚರರು ಯಾರು ಇದ್ದಾರೋ ಅದೇ ಪಕ್ಷ ಬರಬೇಕು, ಅವರೇ ಆಡಳಿತ ಮಾಡಬೇಕಂತ ಒಂದು ಇಷ್ಟ ಇದೆ.
ಸಿದ್ದರಾಮಯ್ಯ ಅವರ ಸರ್ಕಾರ ಏನು ನಿಮ್ಗೆ ಅನುಕೂಲ ಆಗಿಲ್ವಾ?
ಏನು ಅನುಕೂಲ ಇಲ್ಲ ಸರ್, ಬರೀ ಫ್ರೀ ಭಾಗ್ಯಗಳು ಕೊಟ್ಟು ಕೊಟ್ಟು ದೇಶ ಹಾಳಾಗ್ತಾ ಇದೆ ಅಷ್ಟೇ. ಏನು ಡೆವಲಪ್ಮೆಂಟ್ ಆಗಲ್ಲ, ಪ್ರಯೋಜನ ಇಲ್ಲದೆ ಕೆಲಸ ಅದೆಲ್ಲ ಅಷ್ಟೇ. ಅಲ್ಲ, 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಯಾರಿಗೂ ಅನುಕೂಲ ಆಗೋರ್ಗೆ ಆಗ್ತಾ ಇದೆ. ಬಟ್ ಕೆಲವ್ರಿಗೆ ಅನುಕೂಲ ಆಗೋದ್ರಿಂದ ಒಂದು 10% ಜನಕ್ಕೆ ಅನುಕೂಲ ಆಗ್ಬೋದು, 90% ಜನಕ್ಕೆ ಅನುಕೂಲ ಆಗ್ತಾ ಇದೆ. ಮೋದಿ ಅಂದರೆ ನಿಮಗೆ ಇವಾಗ ನಮಗೆ ಆರ್ಥಿಕವಾಗಿ ದೇಶ ಅಭಿವೃದ್ಧಿ ಆಗ್ತಾ ಇದೆಯಲ್ಲ, ಅದನ್ನು ನೋಡಬೇಕಾಗುತ್ತೆ ಫಸ್ಟ್ ನಾವು. ಜನಕ್ಕೆ ಅನುಕೂಲ ಆಗೋದು ಸ್ವಲ್ಪ ಲೇಟ್ ಆಗ್ಬೋದು, ನಮ್ಮ ಮಕ್ಕಳಿಗೆ ಫ್ಯೂಚರ್ಗೆ ಅನುಕೂಲ ಆಗೇ ಆಗ್ತದೆ ಇದು.
ಸರ್, ನಮ್ಮ ಮತ ಕಾಂಗ್ರೆಸ್ಗೆ.
ಕಾಂಗ್ರೆಸ್ ಯಾಕೆ ಸರ್?
ಸರ್, ನಮ್ಮ ಕಾಂಗ್ರೆಸ್ ಅಂದರೆ ಮೊದಲಿಂದ ನಮಗೆ ಪಕ್ಷಗಳು ಯಾವುದೂ ಇಲ್ಲದೆ ಇರೋದ್ರಿಂದ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಒಂದು ಮೊದಲು BJP ಮತ್ತು ಕಾಂಗ್ರೆಸ್ ಇದ್ದಿದ್ದು, ಇವಾಗ ಸದ್ಯಕ್ಕೆ ಇದ್ದಕ್ಕಿದ್ದಂಗೆ ತಂದು JDS ಹಾಕ್ಕೊಂಡಿದ್ದಾರೆ. ಆದ್ದರಿಂದ ನಾವು ಮೊದಲಿಂದನೂ ಕಾಂಗ್ರೆಸ್ ಮಾಡ್ತಾಯಿದ್ವಿ. ನಮ್ಮ ಸಂವಿಧಾನ ಉಳಿವಿಗಾಗಿ ನಾವು ಕಾಂಗ್ರೆಸ್ಸನ್ನು ಇದು ಮಾಡಬೇಕಂತೇಳಿ ನಮ್ಮ ಒಂದು ಅಭಿಪ್ರಾಯ.
ಇವಾಗ ಏನಾಗಿದೆ ಅಂತ ಗೊತ್ತಲ್ಲ, ದೇಶ ಕರೆಕ್ಟಾಗಿ ಉಳ್ಸ್ಕೊಂಬಂದ್ರೆ ಇರೋ ಮಕ್ಕಳಿಗೆ ಫ್ಯೂಚರ್ಗೆ ಆರಾಮಾಗಿ ಅವ್ರ ಬದುಕಕ್ಕೆ ಒಂದು ಆಧಾರ ಆಗುತ್ತೆ.
ಅಲ್ಲ, ಅಂದ್ರೆ ದೇಶ ಉಳಿಯೋದಂದ್ರೆ ಯಾವ ತರ ಅಂತ
ಅವ್ರಿದ್ರೆ ಯಾವ ಥರ ಅಂದರೆ ಇವಾಗ ಗೊತ್ತಾಗ್ತಾ ಇದೆಯಲ್ಲ, 10 ವರ್ಷದಿಂದ ಏನು ಮಾಡಿದ್ದಾರೆ, ಅದಕ್ಕೆ ಮುಂದೆ ಏನು ಮಾಡಿದ್ದಾರೆ. ಕಾಂಗ್ರೆಸ್ ಅವ್ರು 10 ವರ್ಷದಿಂದ ಏನು ಮಾಡ್ಕೊಂಬಂದ್ರು, ಇವಾಗ 60 ವರ್ಷದಿಂದ 10 ವರ್ಷದಿಂದ ಈಚೆ ಇವ್ರು ಏನು ಮಾಡಿದ್ದಾರೆ,
ಇವ್ರೇನ್ ಮಾಡಿದ್ರು?
ದೇಶ ಡೆವಲಪ್ ಆಗಿದೆ.
ದೇಶ ಡೆವಲಪ್ಮೆಂಟು ಎಷ್ಟನೇ ಸ್ಥಾನದಲ್ಲಿತ್ತು, ಎಷ್ಟನೇ ಸ್ಥಾನಕ್ಕೆ ಬಂದಿದೆ. ಮಲ್ಲೇಶ್ ಬಾಬುಗೆ ಓಟ್ ಹಾಕೋದು, ಬರೋದು BJPನೇ. ಅದು ಇವ್ರು 5 ಲಕ್ಷ ಅಂದರು, ನನ್ನ ಪ್ರಕಾರ 6 ಲಕ್ಷ ಲೀಡಲ್ಲಿ ಬರ್ಬೋದು.
ನಿಮ್ಮ ಮತ ಈ ಬಾರಿಗೆ ಮಲ್ಲೇಶ್ ಬಾಬು.
ಇಷ್ಟೆಲ್ಲ ಹೇಳಿದ್ಮೇಲೆ ನನ್ನ ಮತ ಏನು ಅವ್ರಿಗೆ ಹಾಕ್ದೆ ಯಾರಿಗೆ ಹಾಕ್ಲಿ?
ಮಲ್ಲೇಶ್ ಬಾಬುಗೆ, ನರೇಂದ್ರ ಮೋದಿ.
ಹಾಂ, ನರೇಂದ್ರ ಮೋದಿಗೆ ಹಾಕೋದು.
ನಮ್ಮ ಮತ ಪ್ರತಿಯೊಂದಕ್ಕೂ ನಮ್ಮ ಎಲ್ಲ ಇದಕ್ಕೂ ನಾವು ಹೇಳಿ ಮಾಡಿಸೋದು ಕಾಂಗ್ರೆಸ್ಗೆ. ನಮಗೆಲ್ಲನೂ 28 ಸೀಟು ನಮ್ಮ ಗೌರ್ಮೆಂಟಲ್ಲಿ ಇದಕ್ಕೆ karnataka ದಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ನಮ್ಮ ವಿನಂತಿ. ನಾವು ಮಾಡಿಸ್ತೀವಿ ಕಾಂಗ್ರೆಸ್ಗೆ 28 ಸೀಟು ಬರಬೇಕಂತ ನಾವು ಮಾಡ್ತೀವಿ.
ಮತ ಯಾರಿಗೆ?
ನಮ್ಮ ಮತ ಮಲ್ಲೇಶ್ ಬಾಬು, ನರೇಂದ್ರ ಮೋದಿ.
ಮೋದಿ ಅವ್ರಿಗೆ ಬೇಕಾಗಿಲ್ಲ ನಿಮಗೆ?
ಕಾಂಗ್ರೆಸ್ ಗ್ಯಾರಂಟಿ ನಾನು MH ಕುಡಿತಾ ಇದ್ರು 120 ರೂಪಾಯಿ ಇದ್ದಿದ್ದು, ಇವತ್ತು MH 280 ರೂಪಾಯಿ ಆಗಿದೆ. ನಮ್ಮ ಹೆಂಗಸರು ಕಿತ್ತಿದ್ರು, ನಮ್ಮ ಹೆಂಗಸರು ದುಡ್ಡು, ನನ್ನ ದುಡ್ಡು ಕಿತ್ತು ನಮ್ಮ ಹೆಂಗಸರಿಗೆ ಕೊಡ್ತಾ ಇದ್ದಾರೆ. ನನ್ನ ದುಡ್ಡು ಏನು ಅವರೇನು ಕೊಡೋದು? ಬರ್ತಾ ಇದೆ. ನಮ್ಮ ಹೆಂಗಸರಿಗೆ 2000 ಕೊಡ್ತಾರೆ. ನಾನು MH ಕುಡಿಯೋನು 220 ರೂಪಾಯಿ ಇದ್ದಿದ್ದು 290 ರೂಪಾಯಿ ಆಗಿದೆ.
ನನ್ನ ದುಡ್ಡು ಕಿತ್ತು ಅವ್ರು ಕೊಡೋದೇನು? ಆ ಕೆಲಸ ಏನು ಮಾಡಬೇಕಾಗಿತ್ತು?
ನಮ್ಮ ಮತ ಸಂವಿಧಾನ ರಕ್ಷಣೆ ಯಾರು ಮಾಡ್ತಾರೋ ಜಾತ್ಯತೀತವಾಗಿ ಯೋಚನೆ ಮಾಡಿ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥವ್ರಿಗೆ ನಮ್ಮ ಮತ.
ಯಾರು?
ಈಗಾಗಲೇ BSP ಇದ್ದಾರೆ, ಮತ್ತು RPI ಇದೆ, ಕಾಂಗ್ರೆಸ್ ಇದೆ. ಈ ಮೂರು ಪಕ್ಷಗಳಲ್ಲಿ ಒಂದನ್ನು ಯಾವುದೋ ಉತ್ತಮವಾದ ವ್ಯಕ್ತಿನ ನೋಡಿ ಮತ ಕೊಡ್ತೀವಿ. ಅದನ್ನು ನಾವು 5 ಗ್ಯಾರಂಟಿಗಳ ಬಗ್ಗೆ ಇವತ್ತು ಹೇಳಬೇಕು ಅಂತಂದರೆ ಉತ್ತಮವಾದ ಬೆಳವಣಿಗೆ ನಾವು ಏನು ದೆಹಲಿ ಮಟ್ಟದಲ್ಲಿ ಇವತ್ತು ಯೋಚನೆ ಮಾಡಿದಾಗ ಕೇಜ್ರಿವಾಲ್ ಅವರ ಒಂದು ನೇತೃತ್ವದಲ್ಲಿ ಗ್ಯಾರಂಟಿಗಳನ್ನು ಅಲ್ಲೂ ಕೊಟ್ಟು ಅಲ್ಲಿ ಜಯಗಳಿಸಿದ್ದಾರೆ. ಅದೇ ರೀತಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಏನು karnataka ರಾಜ್ಯದಲ್ಲಿ ಇವತ್ತು ಆ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಆ 5 ಗ್ಯಾರಂಟಿಗಳು ಜನರಿಗೆ ಉಪಯೋಗ ಆಗ್ತಾ ಇದೆ ಸರ್. ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ಉಟ್ಕೊಂಡಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳೇನಿದ್ದಾರೆ ಸಿದ್ದರಾಮಯ್ಯ ಅವರು, ಅವರನ್ನು ನೋಡಿ ನಾವು ಮತ ಚಲಾಯಿಸ್ತೀವಿ.
ಮಲ್ಲೇಶ್ ಬಾಬು.
ಮಲ್ಲೇಶ್ ಬಾಬು. ಆಮೇಲೆ ಗೊತ್ತಿರೋದು.
ಅದೊಂದೇ ಗೊತ್ತಿರೋದು.
ಹೋಗ್ಲಿ, ನಿಮ್ಮ ಮತ ಯಾರಿಗಮ್ಮ?
ನಾವು ಅವ್ರಿಗೆ ಹಾಕೋದು, ಯಾಕಂದ್ರೆ ಮೋದಿ ಬರಬೇಕು ಅಂತ.
ಅವ್ರಿಗೆ ಹಾಕೋದು.
ಮೋದಿ ಬಂದ್ರೆ ಜನರಿಗೆಲ್ಲ ಒಳ್ಳೇದ್ ಮಾಡ್ತಾನೆ, ಅದಕ್ಕೆ ಎಲ್ಲ ಸೋಲ್ಜರ್ಸ್ಗೆಲ್ಲ ಒಳ್ಳೆ ಒಳ್ಳೆ ಇದು ಕೊಡ್ತಾ ಇದ್ದಾರೆ. ಮತ್ತೆ ಎಲ್ಲಾರು ಮೋದಿ ಅಂದ್ರೆ ಸ್ವಲ್ಪ ಭಯ ಬೀಳ್ತಾರೆ ಬೇರೆ ದೇಶದವರೆಲ್ಲಾರು. ಮತ್ತೆ ಗ್ಯಾಸ್ ಬಂದೈತೆ, ಮತ್ತೆ ವರ್ಷಕ್ಕೆ 2000 ಎಲ್ಲ ರೈತರಿಗೆ ಹಾಕ್ತಾರೆ. ಸೊ ಒಳ್ಳೇದಾಗುತ್ತೆ.
ಕಾಂಗ್ರೆಸ್ ಸರ್.
ಕಾಂಗ್ರೆಸ್ಗೆ ಯಾಕೆ ಸರ್?
ಅವ್ರಿಗೋಸ್ಕರ ಸ್ವಲ್ಪ ಅನುಕೂಲ ಐತೆ ಲೇಡೀಸ್ಗೆ.
ಏನೇನು ಅನುಕೂಲ ಆಗಿದೆ?
2000 ಕೊಡ್ತಾ ಇದೆ, ಆಮೇಲೆ ಬಸ್ ಟಿಕೆಟ್ ಫ್ರೀ, ಅದು ಏನೇನೋ ಫ್ರೀ ಸ್ಕೀಮ್ ಐತೆ, ಏನೋ ಸ್ವಲ್ಪ ಅನುಕೂಲ ಐತೆ ಜನಗಳಿಗೆ. ಆದರೆ ಒಳ್ಳೆ ಆಗತ್ತೆ.
ಮೋದಿ ಅಲ್ಲೇ ಇಲ್ವಾ ನಿಮ್ಮಲ್ಲಿ?
ಐತೆ, ಅವ್ರ ಹತ್ರ ಏನು ಸ್ಕೀಮ್ ಏನು ಬಂದಿಲ್ಲ karnataka ನಲ್ಲಿ, ಅದಕ್ಕೋಸ್ಕರ ಇವರು ಸ್ಕೀಮ್ ಕೊಟ್ಟಿದ್ದೆ, ಏನೋ ಅವ್ರಿಗಾದರೆ ಒಳ್ಳೆ ಆಗತ್ತೆ.
JDSಗೆ ಏನಮ್ಮ ಅನುಕೂಲ JDSಗಿಂದ?
ರೈತರಿಗೆ ಸಹಾಯ ರೈತರಿಗೆ ಸಹಾಯ ಮಾಡ್ತಾರೆ.
ಅಮ್ಮ? ರೈತರಿಗೆ ಸಹಾಯ ಮಾಡಿದ್ದಾರೆ. ಕಾಂಗ್ರೆಸ್ ಅವ್ರು ಏನು ಮಾಡಲ್ಲ ಅಂತೀರಾ?
ಎಲ್ಲರೂ ಮಾಡ್ತಾರೆ, ಅವ್ರು ಸ್ವಲ್ಪ ಜಾಸ್ತಿ ಮಾಡ್ತಾರೆ ಅಂತ.
ಕಾಂಗ್ರೆಸ್ಗೆ ನಮ್ಮ ಮತ.
ಯಾಕೆ ಸರ್?
ಕಾಂಗ್ರೆಸ್ ಅಂದರೆ ಬದಲಾವಣೆ ಆಗಬೇಕು ಅಂತ ಒಂದೇ ಉದ್ದೇಶ. ಇದು ಸುಮ್ಮನೆ ಹೇಳ್ತಾರೆ ರೀ ಮೋದಿ ಅಲೆ ಅಂತ. ಏನು ಮೋದಿ ಅಂತ ಏನು ಮಾಡಿದ್ರು? ಬರೀ ಸುಳ್ಳು ಹೇಳ್ತಾ ಇದ್ದಾರೆ ಅಷ್ಟೇ. ಈಗ 15 ಲಕ್ಷ ಪ್ರತಿ ಖಾತೆಗೆ ಕೊಡ್ತೀವಿ ಅಂತ ಹೇಳಿದ್ರು, ಪ್ರತಿಯೊಬ್ಬರಿಗೂ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲಿ ಕೊಟ್ಟರು? ಒಂದು ಸರಿ ಏನೋ ಕೊಡೋಕ್ಕಾಗಿಲ್ಲ, ಬಹುಮತ ಸಿಕ್ಕಿಲ್ಲ. ಎರಡನೇ ಸರಿ ಪೂರ್ತಿ ಬಹುಮತ ಸಿಕ್ತಲ್ಲ, ಯಾಕೆ ಕೊಡಬಾರ್ದು? ಕೊಡ್ತೀನಿ ಅಂತ ಹೇಳಿದ್ರಲ್ಲ ಒಂದು. ಎರಡನೇದು ಏನು ಸ್ವಿಸ್ ಬ್ಯಾಂಕಲ್ಲಿರೋ ಕಾಂಗ್ರೆಸ್ ಅವರೆಲ್ಲ ಎತ್ಕೊಂಡೋಗಿ ಇಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಆ ದುಡ್ಡೆಲ್ಲ ಏನಾಯ್ತು ಈಗ? ತೊಗೊಂಬರ್ಬೋದಾಗಲ್ಲ, ವಾಪಸ್ ತೊಗೊಂಬಂದು ಕೊಡ್ಬೋದಲ್ಲ ಜನರಿಗೆ. ಅವ್ರು ಹೇಳ್ತಾರೆ ನಾನು ಹುಟ್ಟಿರೋದೇ ದೇಶಕ್ಕೋಸ್ಕರ ಅಂತ ಹೇಳ್ತಾರೆ. ಏನು ದೇಶ ಸೇವೆ ಏನಿದೆ ಅಂದರೆ ನಾವೆಲ್ಲ 30 ರೂಪಾಯಿ 25 ರೂಪಾಯಿ ಅಕ್ಕಿ ತಿನ್ಬೋದು, ನೀವು ಮಾತ್ರ 3 ಲಕ್ಷ ಇದೇ ತಿನ್ನಬೇಕಾ? ಅಂದರೆ ನಾವು ಮನುಷ್ಯರು, ನೀವು ಮನುಷ್ಯರಲ್ಲ, ನೀವೇನು ದೇವರಾ? 15 ಲಕ್ಷ ತಂದು ಕೊಟ್ಟಿದ್ರೆ ಅವ್ನು ಒಪ್ಕೊತಾ ಇದ್ವಿ, ಸ್ವಿಸ್ ಬ್ಯಾಂಕಲ್ಲಿ ದುಡ್ಡಿದೆ ತಗೊಂಬಂದು ಕೊಡ್ತೀವಿ ಅಂತ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮಗಳು ಇರ್ತಕ್ಕಂಥ ದೇಶ ನಮ್ಮದು, ಪ್ರಜಾಪ್ರಭುತ್ವ ದೇಶ ಅಲ್ವಾ? ನಾವ್ಯಾಕೆ ಒಬ್ಬ ಧರ್ಮದವ್ರನ್ನೇ ದ್ವೇಷಿಸೋದು? ನಾವೆಲ್ಲರೂ ಅಂತಮ್ಮಂದ್ರಾಗಿ ಜೀವನ ಮಾಡ್ತಾಯಿದ್ವಿ, ಅಂತಮ್ಮಂದ್ರಾಗೆ ಇರೋಣ.
ಯಾರಿಗೆ ಹಾಕ್ಬೇಕು ಅನ್ಕೊಂಡಿದ್ದೀರಿ, ಯಾವ ಪಕ್ಷಕ್ಕೆ?
ಸರ್, ನಮ್ಮ ಮತ ಬಂದು ಇವ್ರಿಗೆ BJP, JDS ಮೈತ್ರಿ ಸರ್.
BJP JDS ಮೈತ್ರಿ ಅಭ್ಯರ್ಥಿಗೆ. ಯಾಕಣ್ಣ, ಯಾಕೆ ಹೇಳಿ ಸರ್?
ಸರ್, ನಮ್ಗೆ ಅವ್ರ ಕಡೆಯಿಂದ, ಕಾಂಗ್ರೆಸ್ ಕಡೆಯಿಂದ ನಮಗೇನು ಹೆಲ್ಪ್ ಆಗಿಲ್ಲ. ಅರ್ಥ ಆಯ್ತಾ? ಈಗ ಎಷ್ಟೋ 2 ವರ್ಷ ಆಯಿತು. 2 ವರ್ಷದಿಂದ ಏನು ಮಾಡಿದ್ದಾರೆ? ಏನೂ ಮಾಡಲಿಲ್ಲ. ಅವರಷ್ಟಕ್ಕೆ ಅವ್ರು ದುಡ್ಡು ಮಾಡ್ಕೊತ ಇದ್ದಾರೆ, ಅವ್ರು ತಿಂತಾ ಇದ್ದಾರೆ, ಅವರಷ್ಟಕ್ಕೆ ಅವ್ರು ಇದು ಮಾಡ್ತಾ ಇದ್ದಾರೆ. ಈಗ ಅವರು ನಮಗೆ ಏನೂ ಹೆಲ್ಪ್ ಮಾಡಿಲ್ಲ. ಬಟ್ ಕೇಂದ್ರದಲ್ಲಿ BJP ಕೂತ್ಕೊಂಡ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ರೈತರಿಗೂ ಹೆಲ್ಪ್ ಆಗುತ್ತೆ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಅದರಲ್ಲಿ JDS ಬಂದರೆ ಈಗ ನಮಗೆ ತುಂಬ ಅನುಕೂಲಕರ ಆಗುತ್ತೆ.
ಈ ಗ್ಯಾರಂಟಿಗಳಿಂದ ನಿಮ್ಗೇನು ಅನುಕೂಲ ಆಗಲ್ವಾ?
ಗ್ಯಾರಂಟಿಗಳಿಂದ ನಮ್ಮ ದುಡ್ಡು ನಮಗೆ ಕೊಡ್ತಾ ಇರೋದು ಅವರು. ಅವ್ರ ದುಡ್ಡೇನು ಅವ್ರ ಅಪ್ಪನ ಮನೆಯಿಂದ ನಮ್ಗೇನು ತಂದು ಕೊಡ್ತಾ ಇಲ್ಲ. ನಮ್ಮ ದುಡ್ಡು ರೈತರು ತಕ್ಕಿತ್ಕೊಂತಾರೆ, ರೈತರ ದುಡ್ಡೇ ರೈತರಿಗೆ ಕೊಡ್ತಾ ಇದ್ದಾರೆ ಅಷ್ಟೇ. ಈಗ ಬಸ್ ಫ್ರೀ ಮಾಡಿದ್ದಾರೆ ಅಂತ ಹೇಳಿದ್ರು. ಈಗ 900 ರೂಪಾಯಿ ಇದ್ದಿದ್ದು ಅಕ್ಕಿ ಮೂಟೆ ಇವತ್ತು 1500 ಮಾಡಿದ್ದಾರೆ. 500 ರೂಪಾಯಿ ಅದೇ ಕಿತ್ತು ರೈತರಿಗೆ ಕೊಡ್ತಾ ಇದ್ದಾರೆ.
ಸುಮಾರು ವರ್ಷಗಳಿಂದ ಏನು ನಮ್ಮ ಭಾರತ ಸರ್ಕಾರ ಸಾಲ ಮಾಡಿತ್ತು, 1 to double Modi ಸರ್ಕಾರ ಸಾಲ ಮಾಡಿದೆ. ಅದಕ್ಕೋಸ್ಕರ ಸಾಮಾನ್ಯ ಜನರು ಕೂಡ ಮನಮುಟ್ಟುವಂತೆ ಪತ್ರಿಕೆಗಳು ವಿಚಾರ ಮಾಡಿದೆ. ಅದಕ್ಕೋಸ್ಕರ ಮೋದಿಗೆ ಯಾರು ಓಟ್ ಆಗಲ್ಲ, ಕಾಂಗ್ರೆಸ್ಗೆ ಈ ಸರಿ ಬೆಂಬಲವನ್ನು ಸೂಚಿಸ್ತಾರೆ.
ಮೋದಿಗೆ.
ಯಾಕೆ ಮೋದಿ ಅಂದ್ರೆ ಇಷ್ಟನಾ? ಯಾಕೆ?
ಅವ್ರಿಗಷ್ಟು ಏಜ್ ಆದರೂ ಇಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ ಅಂದರೆ ಅವರೇ ಮತ್ತೆ ಬರಬೇಕು ಅಂತ ನನ್ನ ಆಸೆ.